ಸರ್, ಇವಾಗ ಏನು ಘೋಷಣೆ ಮಾಡಿದ್ದಾರೆ ಅದು ಬಿಜಾಪುರ ಜಿಲ್ಲೆ ರೈತರಿಗೆ ಹೆಂಗೆ ಮೋಸ ಅನ್ಯಾಯ ಆಕೈತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ಸೀಮಿತ ಅಂತ ಹೇಳಿದ್ರು. ಅಂದ್ರೆ ರಿಕವರಿ ಇದ್ರ ಮೇಲೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದರ ಮೇಲೆ ಏನು ಸಿಗ್ತೈತಿ ಅವ್ರಿಗೆ ಮೂರು ಸಾವಿರದ ಮುನ್ನೂರು. ಅದು ಹೆಂಗಂದ್ರೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಫ್ಯಾಕ್ಟ್ರಿ ಅವ್ರು ಕೊಡಬೇಕು, ಅದರ್ಸ್ ಮತ್ತು ಫ್ಯಾಕ್ಟ್ರಿ ಮಾಲಕರು ಐವತ್ತು, ಸರ್ಕಾರ ಐವತ್ತು ಕೊಡ್ಬೇಕಂತೇಳಿ ಘೋಷಣೆ ಮಾಡಿದ್ರು. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂಬ ನೈನ್ ಪಾಯಿಂಟ್ ನೈನ್ ರಿಕವರಿ ಇರೋದ್ರಿಂದ ಇದು ನಮಗದು ಅನ್ವಯ ಆಗೋದಿಲ್ಲ. ಬಟ್ ನಮ್ಮ ರಿಕವರಿಯಲ್ಲಿ ಮೋಸ ಐತಿ. ನಾವು ಏನು ಕೇಳ್ತೀವತ್ತಂದ್ರೆ, ಇದೇ ಕಬ್ಬ ನಮ್ಮ ಕರ್ನಾಟಕದ ಈ ನಮ್ಮ ಬಿಜಾಪುರ ಜಿಲ್ಲೆಯ ಭೀಮಾ ಬೆಲ್ಟ್ನಲ್ಲಿ ಇರ್ತಕ್ಕಂಥ ಕಬ್ಬ ಮಹಾರಾಷ್ಟ್ರ ಹೋಗ್ತೈತಿ, ಅಲ್ಲಿ ನಾಲ್ಕು ಸಾವಿರ ಮೂರು ಸಾವಿರದ ನಾಲ್ಕುನೂರ ಒಂದು ರೂಪಾಯಿ ಕೊಡ್ತಾರೆ. ಮತ್ತು ಅಲ್ಲಿ ರಿಕವರಿ ಬಂದ ಮೇಲೆ ಕೊಡ್ತಿರ್ಬೇಕಲ್ಲ ಅವರು. ಅದಕ್ಕೆ ನಮ್ಮ ರಿಕವರಿಯಲ್ಲಿ ಮೋಸ ಐತಿ, ತುಂಬ ಅನ್ಯಾಯ ಆಗೈತಿ. ಆಮೇಲೆ ಇನ್ನೊಂದು, ಅದಕ್ಕೆ ಈಗಾಗಲೇ ನಮ್ಮ ಫುಡ್ ಡಿ ಸಿ ಅವ್ರು ಬಂದಿದ್ದರು, ಇಲ್ಲ ಅಧಿಕೃತವಾಗಿ ಎಲ್ಲ ಫ್ಯಾಕ್ಟ್ರಿಗಳಿಗೆ ಫ್ಯಾಕ್ಟ್ರಿ ಮಾಲಕರ ಐವತ್ತು ಹಾಗೂ ಸರ್ಕಾರ ಐವತ್ತು ನೂರು ರೂಪಾಯಿ ಕೊಡ್ತೈತೆ ಅಂತ ಹೇಳಿದ್ರು ಅವರು. ನಾವೀಗ ಏನು ವಿಜಾಪುರ ಜಿಲ್ಲೆಯಲ್ಲಿ ಏನು ನಿರಂತರ ನಾಲ್ಕು ದಿನ ಏನು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಾವು ಅಧಿಕೃತವಾಗಿ ನಮ್ಗೆ ಆದೇಶ ಬರುವವರೆಗೂ ಕೂಡ ನಾವು ಈ ನಿರಂತರ ಈ ಹೋರಾಟವನ್ನು ನಿರಂತರ ಮಾಡ್ತೀವಿ. ಅದಕ್ಕೆ ರಿಕವರಿಯಲ್ಲಿ ನಮ್ಗೆ ಮೋಸ ಆಗೈತಿ, ಅದನ್ನು ಸರಿಪಡಿಸ್ಬೇಕಂತೇಳಿ ನಾವು ಇವತ್ತು ಇವತ್ತು ನಾವು ನಿರಂತರ ಹೋರಾಟವನ್ನು ಮುಂದುವರ್ಸಿದ್ದೀವಿ.
ಇಪ್ಪತ್ತಾರನೇ ಸಾಲಿನ ಕಬ್ಬು ಬೆಳೆಗಾರರಿಗೆ ಸಂಬಂಧಿಸಿದಂತೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಸುಮಾರು ಕಳೆದ ಒಂಬತ್ತು ದಿನಗಳಿಂದ ಲಕ್ಷಾಂತರ ರೈತರು ಅಲ್ಲೇ ಅಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ಸರ್ಕಾರ ಇತ್ತ ಕಡೆ ಗಮನಹರಿಸುವಂತೆ ಮಾಡಿತ್ತು. ಆ ನಿಟ್ಟಿನೊಳಗ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರ ಒಂದು ಮಾರ್ಗದರ್ಶನದಂತೆ ನಾವು ಕೂಡ ಕಳೆದ ನಾಲ್ಕು ದಿನಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೇರಿದಂತೆ ಈ ಜಿಲ್ಲೆಯ ಎಲ್ಲ ಸಮಸ್ತ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಜಯಪುರದಲ್ಲಿ ಕೂಡ ಅಹೋರಾತ್ರಿ ಧರಣಿಯನ್ನ ಕೈಗೊಂಡಿದ್ದೆವು. ಇಲ್ಲಿ ಹಲವಾರು ಮಠಾಧೀಶರು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ಹಲವಾರು ದಲಿತ ಪರ ಇರ್ಬೋದು, ಮಹಿಳಾ ಪರ, ಕಾರ್ಮಿಕ ಪರ ಎಲ್ಲ ಸಂಘಟನೆಯ ಮುಖಂಡರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಈ ಒಂದು ವೇದಿಕೆಯ ಸ್ಥಳಕ್ಕೆ ಬಂದು ಅವರು ಕೂಡ ನಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಮಾತನಾಡಿದರು. ಇವತ್ತಿನ ದಿನ ಈ ಎಲ್ಲ ಹೋರಾಟವನ್ನ ವಿಜಯಪುರ, ಬಾಗಲಕೋಟೆ ಹಾಗೂ ಬೆಳಗಾವದ ಹೋರಾಟದ ದೀರ್ಘ ಸ್ವರೂಪ ಮುಂದಿನ ರೂಪಕ್ಕೆ ಇನ್ನೇನು ಹೋಗ್ತದಂತಂದ್ರೆ ಮಾನ್ಯ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಂ ಬಿ ಪಾಟೀಲ್ ಕಳಿಸಿದ್ರು. ಇನ್ನು ಗುರ್ಲಾಪುರ ಕ್ರಾಸ್ನಲ್ಲಿ ಎಚ್ ಕೆ ಪಾಟೀಲ್ ಕಳಿಸಿ ಸಂಧಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ನಮ್ಮ ಎಲ್ಲ ಬೇಡಿಕೆಗಳನ್ನ ಅವ್ರು ಯಾರು ಕೂಡ ಈಡೇರಿಸಿನ ಅಂತ ಹೇಳ್ಕೊಂಡು ಹೇಳಿಲ್ಲ. ಸರ್ಕಾರ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ನಾವೇನಾದ್ರು ಮುಂದಿನ ನಿರ್ಣಯ ಕೈಗೊಳ್ತೀವಿ ಅಂತ ಅವ್ರು ಹೇಳಿದ್ರು. ಅದೇ ರೀತಿಯಾಗಿ ನಿನ್ನೆ ಶಿವಾನಂದ ಪಾಟೀಲ್ರು ಕೂಡ ಗುರ್ಲಾಪುರಕ್ಕೆ ಬಂದು ಅವರು ರೈತರ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಇಂದು ನಾವೇನಾದ್ರು ಮುಖ್ಯಮಂತ್ರಿಯವ್ರ ಜೊತೆ ಸಭೆ ಮಾಡ್ತೀವಿ, ನೀವೆಲ್ಲ ರೈತ ಮುಖಂಡರು ಒಂದು ಹತ್ತು ಇಪ್ಪತ್ತು ಜನ ಬರ್ರಿ ಅಲ್ಲಿ ಅಂತ ಹೇಳ್ಕಿಸಿಂದ ಹೇಳಿದ್ರು. ಆ ನಿಟ್ಟಿನೊಳಗ ವಿಜಯಪುರದಿಂದ ಕೂಡ ನಮಗೊಂದು ನಾಲ್ಕೈದು ಜನ ಪ್ರಮುಖ ರೈತ ಮುಖಂಡರಿಗೆ ಆಮಂತ್ರಣ ಕೊಟ್ಟಿದ್ರು ಜಿಲ್ಲಾಡಳಿತದಿಂದ. ಇನ್ನು ಅದೇ ರೀತಿಯಾಗಿ ಬೆಳಗಾವದಾಗ ಒಂದು ಇಪ್ಪತ್ತು ಜನ, ಬಾಗಲಕೋಟದಾಗ ಒಂದು ಇಪ್ಪತ್ತು ಜನ ಕೊಟ್ಟಿದ್ರು. ನಾವು ಈಗಾಗಲೇ ಹೋಗ್ಬೇಕಂತೇಳಿ ತಯಾರಿ ಮಾಡ್ಕೊಂಡಿದ್ದೆವು. ಹಿಂದಗಡೆ ನಮ್ಮ ಎಲ್ಲ ರೈತ ಮುಖಂಡರು ಅಲ್ಲಿ ಹೋದ್ರ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವ ರೈತ ಮುಖಂಡರು ಕೂಡ ಒಂದಿಷ್ಟು ಗಣನೆಗೆ ತೆಗೆದುಕೊಳ್ಳಲ್ಲ, ತಮ್ಮದೇ ಆದಂತ ಒಂದು ಇದ್ರೊಳಗೆ ಇರ್ತಾರೆ, ಅದಕ್ಕೆ ನಾವು ಯಾರು ಹೋಗೋದು ಬೇಡ ಅಂತೇಳಿ ಬೈಕಾಟ್ ಮಾಡಿದೆವು. ಅರ್ಧ ದಾರಿಗೆ ಹೋದಂಥವ್ರು ಕೂಡ ಹೊಳ್ಳಿ ಬಂದು ನಮ್ಮ ನಮ್ಮ ಹೋರಾಟದಲ್ಲಿ ಮತ್ತೆ ಮುಂದುವರ್ಸಿದ್ವು. ಆ ಸಂದರ್ಭದಲ್ಲಿ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸಭೆಯನ್ನು ತಗೋತಾರೆ ಎಲ್ಲ ಕಾರ್ಖಾನೆ ಮಾಲೀಕರೊಂದಿಗೆ ಹಾಗೂ ಕೆಲವೊಂದಿಷ್ಟು ಆಯ್ದ ರೈತ ಮುಖಂಡರು ಹೋಗಿದ್ರು. ಇನ್ನು ಉಳಿದವರಿಗೆಲ್ಲ ವರ್ಚುವಲ್ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಭೆ ತಗೊಂಡು ಯಾವ್ಯಾವ ರೀತಿ ಏನೇನು ಸಮಸ್ಯೆಗಳದಾವ, ಯಾವ ರೀತಿ ಬಗೆಹರಿಸ್ಬೇಕಂತೇಳಿ ಅವರು ಸುದೀರ್ಘವಾಗಿ ಒಂದಿಷ್ಟು ಡಿಸ್ಕಷನ್ ಮಾಡಿ ಇಂದು ಸಾಯಂಕಾಲ ಐದುವರೆ ಆರು ಗಂಟೆಗೆ ಅವ್ರು ಏನದ ಒಂದು ರಿಸಲ್ಟ್ ಕೊಡ್ತಾರ. ಏನಪ್ಪ ಅಂತಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಅಂದ್ರೆ ಎರಡು ಐದು ರಿಕವರಿ ಇದ್ದಂಥ ಎಲ್ಲ ಬೆಳೆಗಳಿಗೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಅಧಿಕೃತವಾಗಿ ಘೋಷಣೆ ಮಾಡಿ, ಇನ್ನು ಕಾರ್ಖಾನೆ ಮಾಲೀಕರು ಇನ್ನೂ ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಕೊಡಬೇಕು, ಅದು ಸರ್ಕಾರದಿಂದ ನಾವು ಐವತ್ತು ರೂಪಾಯಿ ಕೊಡ್ತೀವಿ, ಒಟ್ಟಾರೆಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಮೂರ್ ಸಾವಿರದ ಏನು ಎರಡ್ನೂರು ರೂಪಾಯಿ ಐತಿ, ಅದು ಹದಿನಾಲ್ಕು ದಿವಸನಾಗ ಕೊಡಬೇಕು. ಇನ್ನು ಐವತ್ತು ರೂಪಾಯಿ ಸರ್ಕಾರದಿಂದ ಬರೋದು ಮತ್ತು ಐವತ್ತು ರೂಪಾಯಿ ಕಾರ್ಖಾನೆದಿಂದ ಬರೋದು ಆರು ತಿಂಗಳ ನಂತರ ಕೊಡ್ತೀವಿ ಅಂತ ಹೇಳ್ತಾರೆ. ಅದಾದ ನಂತರ ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿ ಆದವು. ನಮ್ಮ ವಿಜಯಪುರ ಜಿಲ್ಲೆಯನ್ನ ಸಂಪೂರ್ಣವಾಗಿ ಅವರು ಕಡೆಗಣನೆ ತಗೊಂಡಿಲ್ಲ. ಅಲ್ಲಿ ಮಾತಾಡೋಂಥ ವೇಳೆಯಲ್ಲಿ ಕೇವಲ ಬರೀ ಬೆಳಗಾವಿ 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 ಅಂತ ಮಾತಾಡಿದ್ರು, ಕೆಲವೊಂದು ಸಂದರ್ಭದ ಬಾಗಲಕೋಟೆ ಮಾತಾಡಿದ್ರು. ವಿಜಯಪುರ ಜಿಲ್ಲೆಯನ್ನ ಸಂಪೂರ್ಣವಾಗಿ ಮರೆತು ಹೋಗಿದ್ರು ಅವ್ರು. ಯಾಕಂತಂದ್ರೆ ಇಲ್ಲೇನು ಹೋರಾಟ ಅವ್ರ ಕಣ್ಣಿಗೆ ಕಾಣಲಾಗ್ಯಾರೋ ಅಥವಾ ಈ ಭಾಗದ ರೈತರ ಆಧಾರ ಇಲ್ಲ ಅಂತ ತಿಳ್ಕೊಂಡಿರೋದು ಒಂದು ಪ್ರಶ್ನೆ ಐತೆ ನಮ್ಗೆ. ಆಮೇಲೆ ಮೇಲಾಗಿ ದೊಡ್ಡ ಪೋಸ್ಟ್ನಲ್ಲಿರುವಂಥ ಸಕ್ಕರೆ ಸಚಿವರು ಕೂಡ ನಮ್ಮವರೇ ಅದಾರ, ನಾವೇ ಮತದಾನ ಹಾಕಿ ಕಳಿಸಿದೇವೆ ಅವರಿಗೆ. ಅವ್ರು ಒಟ್ಟೆ ಒಂದು ಸೌಜನ್ಯಕ್ಕೂ ಕೂಡ ವಿಜಯಪುರದ ಒಂದು ರೈತರ ಪ್ರಶ್ನೆ ಕೂಡ ಎತ್ತಲಿಲ್ಲ. ಇಲ್ಲಿ ಕೂಡ ಹತ್ತು ಹತ್ತು ಸಕ್ಕರೆ ಕಾರ್ಖಾನೆಗಳಿದಾವ, ಸುಮಾರು ಮೂರಿಂದ ನಾಲ್ಕು ಲಕ್ಷ ಎಕರೆ ಕಬ್ಬನ್ನು ಬೆಳಿಲಾಕತ್ತೀವಿ. ಸಾವಿರಾರು ರೈತ ಕುಟುಂಬಗಳು ಇದನ್ನೇ ಅವಲಂಬನೆ ಮಾಡಿದ್ವು, ಆದ್ರೆ ಅದು ಯಾವುದೂ ಕೂಡ ಹೇಳಿಲ್ಲ. ಇನ್ನು ನಮಗೆ ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿಯಾದವು. ಇಲ್ಲಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಬೇಕೇ ಬೇಕೋ ಹೆಂಗೋ, ನಮ್ಮದು ಕೆಲವೊಂದು ಏನಂದ್ರೆ ಇಲಾಖೆಯವರು ಒಂಬತ್ತು ಪಾಯಿಂಟ್ ಎಂಟು ಅದ ಅಂತೇಳಿ ಅವ್ರು ಹೇಳಕತ್ತಾರೆ. ಆದ್ರೂ ಕೂಡ ಕೃಷ್ಣಾ ನದಿ ನೀರು ಅತ್ಯಂತ ಸ್ವೀಟ್ ಅದ, ಭೀಮಾ ನದಿಯಲ್ಲಿ ಕೂಡ ಅತ್ಯಂತ ಒಳ್ಳೆ ಮಣ್ಣದ. ನಾವು ಅಧಿಕೃತವಾಗಿ ನೀವೇನಾದ್ರು ಇಳುವರಿಯನ್ನು ಚೆಕ್ ಮಾಡ್ರಿ, ಇಲ್ಲ ಈ ರೀತಿ ಇಳುವರಿಯಿಂದ ಮೋಸ ಆಯ್ತಪ್ಪ ಅಂತಂದ್ರೆ ನಮ್ಗೆ ರೇಟ್ ಬರಂಗಿಲ್ಲ ಅಂತ ನಾವು ಪದೇ ಪದೇ ಹೇಳ್ಕೊತ ಬಂದಿದ್ದೆವು. ಆ ನಿಟ್ಟಿನೊಳಗೆ ಇವತ್ತಿನ ನೈನ್ ಪಾಯಿಂಟ್ ಏಟ್ ಅದಂತ ಅವ್ರು ಹೇಳಕತ್ತಾರ. ಮತ್ತೆ ನಮಗೆ ಸಮಸ್ಯೆ ಆಯ್ತು ಏನಪ್ಪ ಅಂತಂದ್ರೆ ಈಗ ಲೆವೆನ್ ಪಾಯಿಂಟ್ ಟೂ ಫೈವ್ ಇದ್ರೆ ಮೂರ್ ಸಾವಿರದ ಎರಡ್ನೂರು ಕೊಡ್ತೀನಿ ಅಂತ ಹೇಳಕತ್ತಾರ ಅವರು. ಮತ್ತೆ ಈಗ ಹತ್ತರಕ್ಕಿಂತ ಕೆಳಗಿದ್ರೆ ಎಷ್ಟು ಅನ್ನೋದು ಗೊತ್ತಾಗಲಿಲ್ಲ, ಅಥವಾ ಹನ್ನೆರಡಕ್ಕಿಂತ ಮ್ಯಾಲ ರಿಕವರಿ ಬಂತಂದ್ರೆ ಎಷ್ಟು ಆಗ್ತದೆ ಅನ್ನೋದು ಹೇಳಿಲ್ಲ ಅವರು. ಈ ರೀತಿ ಗೊಂದಲಮಯ ಆದಂಥ ಸಂದರ್ಭದಲ್ಲಿ ನಾವು ಈಗಾಗಲೇ ಅಧಿಕೃತವಾಗಿ ನಮ್ಮೆಲ್ಲ ಮುಖಂಡರೊಂದಿಗೆ ಸಭೆ ಮಾಡಿ ನಾವು ಹೋರಾಟವನ್ನ ಈಗ ಮುಂದುವರಿಸ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಸಂಭ್ರಮಾಚರಣೆ ಮಾಡಂಗಿಲ್ಲ, ಈ ಹೋರಾಟವನ್ನು ಮುಂದುವರಿಸ್ತಾ ಇದೀವಿ. ನಮ್ಮ ರೈತರಿಗೆ, ವಿಜಯಪುರ ಜಿಲ್ಲೆಯ ರೈತರಿಗೆ ಸ್ಪಷ್ಟತೆ ಕೊಡಬೇಕು ಅವರು. ನಮ್ಮ ವಿಜಯಪುರ ಜಿಲ್ಲೆಯ ಯಾವ್ಯಾವ ಕಾರ್ಖಾನೆಗೆ ಎಷ್ಟೆಷ್ಟು ಹಣಕಾಸಿನ ಒಂದು ದುಡ್ಡು ಕೊಡ್ತೀವಿ ಅಂತ ಆಗ್ಬೇಕು. ಆಮೇಲೆ ಅದೇನು ಅವ್ರೇನು ಐವತ್ತೈವತ್ತು ರೂಪಾಯಿ ಕಾಂಪನ್ಸೇಷನ್ ಹೇಳ್ಯಾರಲ್ಲ, ಅದನ್ನ ಯಾವಾಗ ಕೊಡ್ತೀರಿ ಮತ್ತು ಅದನ್ನ ಸಂಪೂರ್ಣ ಪ್ರಮಾಣದ ಕೊಡ್ತೀರೋ ಕೊಡಲ್ಲ ಅನ್ನೋದು ಕೂಡ ತಿಳಿಸ್ಬೇಕು. ಇಷ್ಟೆಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಂದ ಅಧಿಕೃತವಾಗಿ ಆದೇಶ ಹೊರಡಿ ಬಂದ ನಂತರ ನಮ್ಮೆಲ್ಲ ರೈತ ಮುಖಂಡರು ಕೊಡ್ಕೊಂಡು ಈ ಹೋರಾಟಕ್ಕೊಂದು ಇತಿಹಾಸ ಹಾಡ್ತೀವಿ. ಇಲ್ಲಪ್ಪ ಅಂತಂದ್ರೆ ನಾಳೆ ಸಾಯಂಕಾಲ ಏಳರ ಒಳಗೆ ಅವ್ರಿಗೆ ಗಡುವು ಕೊಟ್ಟಿದ್ದೀವಿ ಈಗಾಗಲೇ. ಅದು ಮುಂದಿನ ಹಂತವಾಗಿ ನಾವೇನದ ರಾಜ್ಯ ಹೆದ್ದಾರಿಯನ್ನು ತಡೆದು ನಾವು ಬಂದ್ ಮಾಡಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದೀವಿ. ಈ ಕೂಡಲೇ ಸಂಬಂಧಪಟ್ಟಂತ ಜಿಲ್ಲಾಡಳಿತ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಕ್ಕರೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಈ ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಕಬ್ಬು ಬೆಳೆಗಾರರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಈ ಕೂಡಲೇ ಅದನ್ನ ಅಧಿಕೃತವಾದಂಥ ಆದೇಶ ಪ್ರತಿಯನ್ನು ನಮಗೆ ನಾಳೆ ಈ ಹೋರಾಟದ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಅವರು ಬರ್ಬೋದು ಅಥವಾ ಶಿವಾನಂದ ಪಾಟೀಲ್ರು ಬಂದು ಕೊಟ್ರಪ್ಪ ಅಂತಂದ್ರೆ ನಾವು ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಪ್ಪ ಅಂತಂದ್ರೆ ಯಥಾ ಪ್ರಕಾರ ಮುಂದಿನ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.